ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಮುಂಜಾನೆ ಸಮಯ ಹೇಗಿದೆ? ದೇವರು ಒಂದು ಹೊಸ ದಿನವನ್ನು ನಮಗೆ ಕೊಟ್ಟಿದ್ದಾರಲ್ಲ, ದೇವರನ್ನು ಸ್ತುತಿಸಬೇಕು. ಸ್ತುತಿಸುವುದೆಲ್ಲ ಇರಲಿ, ಬರೀ ಇಕ್ಕಟ್ಟೇ ಆಗಿದೆ, ಹೋರಾಟವಾಗಿದೆ ಎಂಬುದಾಗಿ ಮನ ಸೋತು ಹೋಗಿದ್ದೀರಾ? ಇಕ್ಕಟ್ಟಿನ ಮಧ್ಯದಲ್ಲಿ ಇದ್ದೀರಾ? ಈಗ ಒಂದು ಇಕ್ಕಟ್ಟಿನ ಪರಿಸ್ಥಿತಿ, ಮನೆಯೊಳಗೆ ಇಕ್ಕಟ್ಟು, ಓದುವಂಥ ಸ್ಥಳದಲ್ಲಿ ಇಕ್ಕಟ್ಟು, ಕೆಲಸ ಮಾಡುವಲ್ಲಿ ಇಕ್ಕಟ್ಟು, ಕೆಲಸ ಮಾಡುವಂಥ ಸ್ಥಳದಲ್ಲಿ ಎಲ್ಲ ಕಡೆಯೂ ಇಕ್ಕಟ್ಟು, ಬಿಸ್ನೆಸ್ನಲ್ಲಿ ಒಂದೊಂದಾಗಿ ಬರುತ್ತಾ ಇದೆ ಆರ್ಥಿಕ ಕುಸಿತಗಳು, ಹೊಸ ನಿಯಮಗಳು, ಈ ರೀತಿಯಾಗಿ ಒಂದೊಂದು ಪರಿಸ್ಥಿತಿಯನ್ನು ನೋಡಿದರೂ ಇಕ್ಕಟ್ಟಾಗಿದೆ, ಬಹಳ ಕಷ್ಟವಾಗಿದೆ, ಹೇಗೆ ಬಾಳಬೇಕೋ ತಿಳಿಯುತ್ತಾ ಇಲ್ಲ ಎಂಬುದಾಗಿ ಇದ್ದೀರಾ? ಇದು ಹೀಗೆ ಇರುತ್ತದೆ ಕಡೆಗಾಲದಲ್ಲಿ, ಲೋಕ ಹೀಗೆ ಇರುತ್ತದೆ. ಸಮಾಧಾನವನ್ನು ಹುಡುಕಿದರೂ ಅದು ಕಾಣುವುದಿಲ್ಲ ಎಂಬುದಾಗಿ ಸುಮ್ಮನೆ ಮಾತನಾಡುವರು, ಸಮಾಧಾನ ಸಮಾಧಾನ ಎಂಬುದಾಗಿ ಈ ನಾಯಕರುಗಳೆಲ್ಲ. ಅದೆಲ್ಲ ಸುಮ್ಮನೆ ನೋಡುವುದಕ್ಕೆ ಆಗದು. ಇದು ಇಕ್ಕಟ್ಟಿನ ದಿನಗಳು. ಏನು ಹೇಳುತ್ತಾ ಇದ್ದೀರಿ? ಇಂತಹ ಪರಿಸ್ಥಿತಿಯಲ್ಲಿ ಮತ್ತೆ ಹೇಗೆ ಬಾಳುವುದು ಎಂದು ಕೇಳುತ್ತೀರಾ? ಒಬ್ಬ ದೇವ ಮನುಷ್ಯನು ತನ್ನ ಅನುಭವವನ್ನು ಹೇಳುತ್ತಾನೆ ನೋಡಿರಿ. 2 ಕೊರಿಂಥ 4ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ, ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ಎಲ್ಲ ಕಡೆಗಳಿಂದ ನಾವು ಇಕ್ಕಟ್ಟಿನಲ್ಲಿ ಇದ್ದೇವೆ, ಆದರೆ ನಾವು ಅತಿ ಸಂಕಟ ಪಡುವುದಿಲ್ಲ, ಸೋತು ಹೋಗುವುದಿಲ್ಲ, ಅಡಗಿ ಹೋಗುವುದಿಲ್ಲ, ಯಾವಾಗಲೂ ಉತ್ಸಾಹವಾಗಿ, ಧೈರ್ಯವಾಗಿ, ಸಂತೋಷವಾಗಿ ಇದ್ದೇವೆ. ನಿಮಗೇನು ನೀವು ಹೇಳುತ್ತೀರಿ, ನೀವು ಸೇವೆ ಊರೂರಿಗೆ ಹೋಗಿ ಪ್ರಸಂಗ ಮಾಡಬೇಕು, ಅನೇಕ ದೇಶಗಳಿಗೆ ಹೋಗಿ ಸ್ಥಳಗಳನ್ನೆಲ್ಲ ನೋಡಿ ಜಾಲಿಯಾಗಿದ್ದೀರಿ, ಹಾಗೆ ತಾನೇ ಅನಿಸುತ್ತದೆ? ನಿಮಗೆ ಇರುವ ಹಾಗೆಯೇ 1000 ಪಟ್ಟು ಇಕ್ಕಟ್ಟು ಸೇವಕರುಗಳಿಗೆ ಇದೆ. ಸರ್ವ ವಿಧದಲ್ಲೂ ಇಕ್ಕಟ್ಟು, ಎಲ್ಲ ಕಡೆಗಳಲ್ಲೂ ಸೈತಾನನು ಇಕ್ಕಟ್ಟುಗಳನ್ನು ಉಂಟು ಮಾಡಿ ಅಡಗಿಸುವಂಥ ಪ್ರಯತ್ನಗಳನ್ನು ಮಾಡುತ್ತಲೇ ಇರುವನು. ಅನುದಿನವೂ ಭಯಪಡಿಸುವಂಥ ಕಾರ್ಯಗಳು ಬರುತ್ತವೆ, ಅನುದಿನವೂ ಇಕ್ಕಟ್ಟಿನ ಕಾರ್ಯಗಳು ಬರುತ್ತವೆ. ಈ ಸೇವೆಯಲ್ಲಿ ಒಂದು ಇಕ್ಕಟ್ಟು ಬರುತ್ತದೆ, ಆ ಸೇವೆಯಲ್ಲಿ ಒಂದು ಇಕ್ಕಟ್ಟು ಬರುತ್ತದೆ, ಈ ಸೇವೆಯನ್ನು ಮಾಡೋದಕ್ಕೆ ಹೋದರೆ ಅಲ್ಲಿಂದ ಒಂದು ತಡೆ ಬರುತ್ತದೆ, ಎಲ್ಲ ಕಡೆಗಳಿಂದಲೂ ಇಕ್ಕಟ್ಟು ಬರುತ್ತದೆ. ಕೆಲವೊಮ್ಮೆ ಏನು ಮಾಡುವುದೆಂದು ತವಕಿಸುವಂಥ ಪರಿಸ್ಥಿತಿ ಕೂಡ ಬರುತ್ತದೆ. ಆ ರೀತಿ ಎಲ್ಲ ಕಡೆಗಳಲ್ಲೂ ಇಕ್ಕಟ್ಟು. ಒಂದು ಕಡೆ ಮನುಷ್ಯರಿಂದ ಬರುವಂಥ ಇಕ್ಕಟ್ಟುಗಳು ಬರುತ್ತವೆ, ಇನ್ನೊಂದು ಕಡೆ ಅಧಿಕಾರಿಗಳಿಂದ ಬರುವಂಥ ಅನೇಕ ಇಕ್ಕಟ್ಟುಗಳು ಬರುತ್ತವೆ, ಇನ್ನೊಂದು ಕಡೆ ಜೊತೆಗೆ ಇದ್ದಾರಲ್ಲ ಅವರ ಮೂಲಕ ಒಂದು ಇಕ್ಕಟ್ಟು ಬರುತ್ತದೆ, ಮತ್ತೊಂದು ಕಡೆ ಕುಟುಂಬದಿಂದ ಒಂದು ಇಕ್ಕಟ್ಟು ಬರುತ್ತದೆ, ಮತ್ತೊಂದು ಕಡೆ ಸೈತಾನನ ಮೂಲಕ ಆಕಾಶಮಂಡಲದ ಕ್ರಿಯೆಗಳಿಂದ ಇಕ್ಕಟ್ಟುಗಳು, ಎಲ್ಲ ಕಡೆಗಳಿಂದಲೂ ಇಕ್ಕಟ್ಟುಗಳು. ಈ ರೀತಿಯಾಗಿ ಅನೇಕ ಇಕ್ಕಟ್ಟುಗಳನ್ನು ಸಂಧಿಸುತ್ತಲೇ ಇದ್ದೇವೆ. ಅನುದಿನವೂ ಇಕ್ಕಟ್ಟುಗಳು ಬರುತ್ತಲೇ ಇವೆ. ನನಗೆ ಗೊತ್ತು, ಕೊನೆಯವರೆಗೂ ಇಕ್ಕಟ್ಟುಗಳು ಬರುತ್ತಲೇ ಇರುತ್ತವೆ. ಇದಕ್ಕೊಂದು ಅಂತ್ಯವೇ ಇಲ್ಲ.
ಯಾಕೆಂದರೆ ಕ್ರೈಸ್ತ ಜೀವಿತ ಎಂಬುದು ಹೋರಾಟ ತುಂಬಿದಂಥ ಜೀವಿತ. ಯೇಸು ಏನು ಹೇಳಿದನು? ಲೋಕದಲ್ಲಿ ನಿಮಗೆ ಸಂಕಟಗಳು ಉಂಟು, ಆದರೂ ಕೂಡ ದೃಢಗೊಳ್ಳಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಅದುವೇ ನಮ್ಮ ನಂಬಿಕೆ, ಅದುವೇ ನಮ್ಮ ವಿಶ್ವಾಸ. ಆದ್ದರಿಂದ ಇಕ್ಕಟ್ಟುಗಳು ಬರುತ್ತವೆ. ಇಕ್ಕಟ್ಟು ಬರಬಾರದೆಂದು ಪ್ರಾರ್ಥನೆ ಮಾಡಿದರೆ ಉತ್ತರ ಬರುವುದಿಲ್ಲ. ಇಕ್ಕಟ್ಟುಗಳು ಇದ್ದೇ ಇರುತ್ತವೆ. ಅದುವೇ ಕ್ರೈಸ್ತ ಜೀವಿತ, ದೇವರು ನಮಗೆ ಇಟ್ಟಿರುವಂಥ ಮಾರ್ಗ. ಸೇವೆ ಮಾಡುತ್ತಾ ಇದ್ದೀರಾ, ಶಿಲುಬೆಯನ್ನು ಹೊರಲೇಬೇಕು. ಶಿಲುಬೆಯನ್ನು ಹೊರದೆ ಹೇಗೆ ಆತನನ್ನು ಹಿಂಬಾಲಿಸಲು ಸಾಧ್ಯ? ಅದು ನಿಂದೆ, ಇಕ್ಕಟ್ಟು, ಅವಮಾನ, ಸುಳ್ಳು ಆಪಾದನೆಗಳು ಅದೆಲ್ಲ ಬಂದೇ ಬರುತ್ತದೆ. ಹೊರಗಿನಿಂದ ಬಂದರೆ ಪರವಾಗಿಲ್ಲ, ಒಳಗೆ ಆ ರೀತಿ ಇದೆ ಎಂದು ಹೇಳುತ್ತೀರಾ? ಅದು ಹಾಗೆ ಇರುತ್ತದೆ. ಅದುವೇ ದೇವರು ನಮಗಾಗಿ ಇಟ್ಟಿರುವಂಥ ಜೀವನದ ಮಾರ್ಗ. ನಾವು ಅದರಲ್ಲಿ ಹೋಗಲೇಬೇಕು. ಅಪೊಸ್ತಲನಾದಂಥ ಪೌಲನು ದೇವರಿಗಾಗಿ ವೈರಾಗ್ಯವಾಗಿ ಸೇವೆ ಮಾಡಿದ. ಅವನೇ ಹೇಳುತ್ತಾನೆ, ಸರ್ವವಿಧದಲ್ಲೂ ನಾವು ಇಕ್ಕಟ್ಟಿನಲ್ಲಿ ಇದ್ದರೂ ಅತಿ ಸಂಕಟ ಪಡುವವರಲ್ಲ. ಸೈತಾನ ನಮ್ಮನ್ನು ಇಕ್ಕಟ್ಟಿನಲ್ಲಿ ಮುರಿದು ಬಿಡಬೇಕೆಂದು ಅಂದುಕೊಳ್ಳುತ್ತಾನೆ. ನಮ್ಮನ್ನು ಅಡಗಿಸಲು ಯೋಚಿಸುತ್ತಾನೆ, ಪ್ರಾರ್ಥನೆಯನ್ನು ತಡೆಯಲು ಯೋಚಿಸುತ್ತಾನೆ, ಸೇವೆಯನ್ನು ಅಡಗಿಸಬೇಕೆಂದು ಯೋಚಿಸುತ್ತಾನೆ, ನಿಮ್ಮ ಕಾರ್ಯಗಳನ್ನು ಅವನು ಅಡಗಿಸಬೇಕೆಂದು ಯೋಚಿಸುತ್ತಾನೆ. ಬಿಸ್ನೆಸ್ ಮಾಡುತ್ತೀರಾ, ಅದನ್ನು ಅಡಗಿಸಬೇಕು, ಯಾಕಂದ್ರೆ ನೀವು ಸೇವೆಗೆ ಸಹಾಯವಾಗಿದ್ದೀರಿ. ನೀವು ಕೆಲಸ ಮಾಡುತ್ತೀರಾ, ಅದನ್ನು ಅಡಗಿಸಬೇಕು, ಯಾಕಂದ್ರೆ ನೀವು ಕರ್ತನ ರಾಜ್ಯ ಕಟ್ಟುವುದಕ್ಕೆ ಸಹಾಯವಾಗಿದ್ದೀರಿ. ನೀವು ಓದುತ್ತಾ ಇದ್ದೀರಾ, ಅದರಲ್ಲಿ ನಿಮ್ಮನ್ನು ಅಡಗಿಸಬೇಕು, ಯಾಕಂದ್ರೆ ನೀವು ಸಾಕ್ಷಿ ಹೇಳಿ ದೇವರನ್ನು ಮಹಿಮೆ ಪಡಿಸುತ್ತಾ ಇದ್ದೀರಿ. ನೀವು ಸಂತೋಷವಾಗಿದ್ದರೆ ಇನ್ನೂ ಯೇಸುವನ್ನು ಮಹಿಮೆ ಪಡಿಸುತ್ತಲೇ ಇರುವಿರಿ. ನಿಮ್ಮನ್ನು ಅಡಗಿಸಬೇಕು ಎಂದು ಯೋಚಿಸುವನು. ಆದರೆ ಆ ಇಕ್ಕಟ್ಟಿನ ಮಧ್ಯದಲ್ಲಿ ನಮ್ಮನ್ನು ಸಂತೋಷವಾಗಿಡುವಂತ ದೇವರು ಇದ್ದಾರೆ. ಇದು ಸೈತಾನನಿಗೆ ತಿಳಿಯದು. ಅದಕ್ಕೆ ಅವನಿಗೆ ಹುಚ್ಚು ಹಿಡಿದಂತೆ ಆಗುತ್ತದೆ. ಇಷ್ಟು ಇಕ್ಕಟ್ಟಿನಲ್ಲಿ ಇದ್ದರೂ ಅವರು ಹೇಗೆ ಸಂತೋಷವಾಗಿದ್ದಾರೆ? ಅನೇಕ ಇಕ್ಕಟ್ಟುಗಳು ಬರ್ತವೆ. ಆದರೆ ನಾನು ಹೇಳುವೆ, ಸೈತಾನನೇ, ನೀನು ಎಷ್ಟೇ ಇಕ್ಕಟ್ಟುಗಳನ್ನು ತಂದರೂ, ಎಷ್ಟೇ ನಿಂದೆ, ಅವಮಾನ, ಕಷ್ಟಗಳನ್ನು ತಂದರೂ ನನ್ನ ಪ್ರಾರ್ಥನೆಯನ್ನು ತಡೆಯುವುದಕ್ಕೆ ಆಗದು, ಸೇವೆಯನ್ನು ತಡೆಯುವುದಕ್ಕೆ ಆಗದು, ನನ್ನ ಸಂತೋಷವನ್ನು ಕೆಡಿಸುವುದಕ್ಕೆ ಆಗದು. ಯಾಕೆಂದರೆ ನಿನ್ನನ್ನು ಜಯಿಸಿದಂಥ ಯೇಸು ನನ್ನೊಂದಿಗೆ ಇದ್ದಾನೆ. ಯಾವುದೇ ಇಕ್ಕಟ್ಟಿನಲ್ಲೂ ನನ್ನನ್ನು ಧೈರ್ಯಪಡಿಸುವಂತ, ಬಲಪಡಿಸುವಂತ, ಕಾಪಾಡುವಂತ, ನಡೆಸುವಂತ ಯೇಸು ಇದ್ದಾರೆ. ಆದ್ದರಿಂದ ನಾನು ಅಡಗಿ ಹೋಗುವುದಿಲ್ಲ, ನಾನು ಕುಂದಿ ಹೋಗುವುದಿಲ್ಲ, ನಾನು ತೀವ್ರವಾಗಿ ಇನ್ನು ದೇವರನ್ನು ಮಹಿಮೆ ಪಡಿಸುವೆ. ಆ ರೀತಿ ಹೇಳುವಾಗ ಸೈತಾನನು ಅವಮಾನ ಹೊಂದುವನು, ಯೇಸು ಸಂತೋಷ ಪಡುವನು, ನಮ್ಮನ್ನು ಬಲಪಡಿಸುವನು. ಆದ್ದರಿಂದ ನಾನು ಸೋತು ಹೋದೆ, ಅಡಗಿ ಹೋದೆ, ಕುಂದಿ ಹೋದೆ ಎಂದು ಹೇಳಬೇಡಿ. ಸರ್ವ ವಿಧದಲ್ಲೂ ಇಕ್ಕಟ್ಟಿನಲ್ಲಿ ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ಸೈತಾನನೇ, ನಿನ್ನನ್ನು ಅಡಗಿಸಲು ಆಗದು, ನನ್ನ ಪ್ರಾರ್ಥನೆಯನ್ನು ತಡೆಯುವುದಕ್ಕೆ ಆಗದು, ನನ್ನ ಸೇವೆಯನ್ನು ತಡೆ ಮಾಡುವುದಕ್ಕೆ ಆಗದು, ನನ್ನ ಕೆಲಸದಲ್ಲಿ, ಬಿಸ್ನೆಸ್ನಲ್ಲಿ ನನ್ನನ್ನು ಅಡಗಿಸುವುದಕ್ಕೆ ಆಗದು. ನಾನು ಎದ್ದು ಕರ್ತನಿಗಾಗಿ ಪ್ರಕಾಶಿಸುವ. ಧೈರ್ಯವಾಗಿ ಹೇಳಿರಿ. ದೇವರೀಗ ನಿಮ್ಮನ್ನು ಬಲಪಡಿಸುತ್ತಾ ಇದ್ದಾರೆ. ಎಲ್ಲ ಕಡೆಗಳಿಂದ ಇಕ್ಕಟ್ಟನ್ನು ಉಂಟು ಮಾಡುತ್ತಿರುವ ಸೈತಾನ ಆಶಾಭಂಗ ಪಡುವನು. ಧೈರ್ಯವಾಗಿ ಹೇಳಿರಿ ಇಂದು ದೇವರನ್ನು ನೋಡಿ, ದೇವರೇ, ನಾನು ಸರ್ವ ವಿಧದಲ್ಲೂ ಇಕ್ಕಟ್ಟಿನಲ್ಲಿ ಇದ್ದರೂ ಅತಿ ಸಂಕಟ ಪಡುವುದಿಲ್ಲ. ಸೈತಾನನೇ, ಎಲ್ಲ ಕಡೆಗಳಿಂದ ನೀ ನನಗೆ ಇಕ್ಕಟ್ಟುಗಳನ್ನು ತಂದರೂ ನಾನು ಅಡಗಿ ಹೋಗುವುದಿಲ್ಲ, ಕುಂದಿ ಹೋಗುವುದಿಲ್ಲ. ನನ್ನ ಯೇಸು ನನ್ನ ಸಂಗಡ ಇದ್ದಾನೆ, ಜಯ ಕೊಡುತ್ತಾನೆ. ಕರ್ತನಲ್ಲಿ ನಾನು ಸಂತೋಷ ಪಡುವೆನು. ಇಂದು ಸೈತಾನನೇ, ನಿನ್ನನ್ನು ನಾನು ಜಯಿಸುತ್ತೇನೆ. ಇಂದು ನಾನು ಜಯ ಹೊಂದುತ್ತೇನೆ. ಇಂದು ಎಲ್ಲ ಹೋರಾಟಗಳನ್ನು ಜಯಿಸಿ ಪುನಃ ಎದ್ದು ಪ್ರಕಾಶಿಸುವುದಕ್ಕೆ ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.